ಎಸ್, ಭಾರತದ ಪಾಲಿಗೆ ಬಹಳ ಹೆಮ್ಮೆಯ ದಿನ. ಯಾಕಂದ್ರೆ 18 ವರ್ಷದ ಗುಕೇಶ್ ಈಗ ವಿಶ್ವ ಚೆಸ್ ಚಾಂಪಿಯನ್ ಆಗಿರುವಂಥದ್ದು. ಆ ಚಾಂಪಿಯನ್ಶಿಪ್ ಗೆಲ್ತಾ ಇದ್ದಂತೆ, ಚೀನಾದ ವಿರುದ್ಧ ಗೆದ್ದು ಬೀಗ್ತಾ ಇದ್ದಂತೆ ಆ ಹುಡುಗ ಕಣ್ಣೀರು ಹಾಕಿದ್ರು, ಆನಂದ ಬಾಷ್ಪವನ್ನ ಸುರಿಸಿದ್ದಾರೆ. ಅದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಕಿರೀಟ ತೊಟ್ಟ 18 ವರ್ಷದ ಗುಕೇಶ್ ಚರಿತ್ರೆ ಸೃಷ್ಟಿಸಿದ ಅತ್ಯಂತ ಕಿರಿಯ ಆಟಗಾರ ಎನಿಸಿದ ಗ್ರ್ಯಾಂಡ್ ಮಾಸ್ಟರ್.
Words can't capture the significance of this moment, and there it is.
ಇಲ್ಲಿ ನೋಡಿ, ವಿಶ್ವ chess Championship final ಪಂದ್ಯ ನಡೆಯುತ್ತಿದೆ. ಸಿಂಗಾಪುರದ ಇಕ್ವೇರಿಯಸ್ ಹೋಟೆಲ್ನಲ್ಲಿ ನಡೆದ ಐತಿಹಾಸಿಕ ಪಂದ್ಯ. ಇದೇ ಪಂದ್ಯದಲ್ಲಿ ಭಾರತದ 18 ವರ್ಷದ ಗ್ರ್ಯಾಂಡ್ ಮಾಸ್ಟರ್ D Gukesh ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. ಈ ಮೂಲಕ ಚೆಸ್ನ ಅತ್ಯಂತ ಕಿರಿಯ ವಿಶ್ವ ಚಾಂಪಿಯನ್ ಎನಿಸಿಕೊಂಡಿದ್ದಾರೆ. ಈ ಮೂಲಕ ವಿಶ್ವನಾಥನ್ ಆನಂದ್ ಬಳಿಕ ಚೆಸ್ನಲ್ಲಿ ವಿಶ್ವ ಚಾಂಪಿಯನ್ ಕಿರೀಟ ತೊಟ್ಟ ಎರಡನೇ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
15 ದಿನಗಳ ಕಾಲ ನಡೆದ ಈ ವಿಶ್ವ ಚೆಸ್ ಪಂದ್ಯಾವಳಿಯಲ್ಲಿ 18 ವರ್ಷದ ಗುಕೇಶ್ ಮತ್ತು 32 ವರ್ಷದ Ding Liren ಮಧ್ಯೆ ಪ್ರಬಲ ಪೈಪೋಟಿ ಕಂಡುಬಂತು.
Can't capture the significance of this moment, and there it is.
13 ಸುತ್ತುಗಳಲ್ಲಿ ಇಬ್ಬರು ತಲಾ 2 ಪಂದ್ಯ ಗೆದ್ದಿದ್ರೆ ಉಳಿದ 9 ಪಂದ್ಯಗಳು ಡ್ರಾ ಆಗಿದ್ವು. ಆದ್ರಿಂದ ಗುರುವಾರದ ಪಂದ್ಯದ ಮೊದಲು ಇಬ್ಬರ ಅಂಕ ತಲಾ 6.5 ಆಗಿತ್ತು. ಹೀಗಾಗಿ ಗುರುವಾರ ನಡೆದ ಅಂತಿಮ ಪಂದ್ಯದಲ್ಲಿ ಗುಕೇಶ್ 7.5 ಅಂಕಗಳನ್ನ ಪಡೆದು ವಿಶ್ವ ಚಾಂಪಿಯನ್ ಆದ್ರು. 18 ವರ್ಷ 8 ತಿಂಗಳು ಮತ್ತು 14 ದಿನಗಳ ಗುಕೇಶ್ ಇದೀಗ ಅತಿ ಕಿರಿಯ ಚಾಂಪಿಯನ್ ಆಗಿ ಇತಿಹಾಸವನ್ನ ಬರೆದಿದ್ದಾರೆ. ಇದುವರೆಗೆ ಈ ದಾಖಲೆ ರಷ್ಯಾದ ಗ್ಯಾರಿ ಕಾಸ್ಪರೋವ್ ಅವರ ಹೆಸರಿನಲ್ಲಿತ್ತು. 1985ರಲ್ಲಿ ಅನಾಟೋಲಿ ಕಾರ್ಪೋವ್ ಅವರನ್ನ ಸೋಲಿಸುವ ಮೂಲಕ 22ನೇ ವಯಸ್ಸಿನಲ್ಲಿ ಅವರು ಪ್ರಶಸ್ತಿಯನ್ನ ಬಾಚಿಕೊಂಡಿದ್ರು. ಇದೀಗ 39 ವರ್ಷಗಳ ಈ ದಾಖಲೆ ಛಿದ್ರವಾಗಿದೆ. 7ನೇ ವಯಸ್ಸಿಗೆ ಚೆಸ್ ಕಲಿಕೆ, 18ಕ್ಕೆ ವಿಶ್ವ ಚಾಂಪಿಯನ್. ಗುಕೇಶ್ ಪೂರ್ಣ ಹೆಸರು ಗುಕೇಶ್ ದೊಮ್ಮರಾಜು. 2006ರ ಮೇ 29ರಂದು ತಮಿಳುನಾಡಿನ ಚೆನ್ನೈನಲ್ಲಿ ಜನಿಸಿದ್ರು. ಆಂಧ್ರ ಮೂಲದ ಗುಕೇಶ್ ಕುಟುಂಬ ಚೆನ್ನೈನಲ್ಲಿ ನೆಲೆಸಿದೆ. ತಂದೆ ಡಾಕ್ಟರ್ ರಜನಿಕಾಂತ್ ಮತ್ತು ತಾಯಿ ಡಾಕ್ಟರ್ ಪದ್ಮಾ. 7ನೇ ವಯಸ್ಸಿನಲ್ಲಿ ಗುಕೇಶ್ ಚೆಸ್ ಆಡಲು ಆರಂಭಿಸಿದ್ರು. 2019ರಲ್ಲಿ ದಿಲ್ಲಿಯಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಪ್ರಶಸ್ತಿಯನ್ನ ಬಾಚಿಕೊಂಡಿದ್ರು. ಇನ್ನು ವಿಶ್ವ ಚಾಂಪಿಯನ್ ಆದ ಗುಕೇಶ್ಗೆ ಪ್ರಧಾನಿ ಮೋದಿ, ವಿಶ್ವನಾಥನ್ ಆನಂದ್ ಸೇರಿದಂತೆ ಅನೇಕರು ಅಭಿನಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಈ ವಿಜಯದ ಮೂಲಕ ಗುಕೇಶ್ ಕೋಟ್ಯಾಂತರ ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ ಎಂದಿದ್ದಾರೆ. Rajesh, sports bureau, TV9.